ಮನುಷ್ಯನ ಅತಿ ಆಸೆಗೆ ಎಂದಿಗೂ ಕೊನೆಯಿಲ್ಲ ನೋಡಿ. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾವಿಂದು Obbanige Estu Bhoomi Beku ಅಂತಕ್ಕಂತ ಒಂದು ಲೇಖನದಲ್ಲಿ ಇದ್ದೀವಿ. ಈ ಒಂದು ಲೇಖನದಲ್ಲಿ ಲಿಯೋ ಟಾಲ್ಸ್ಟಾಯ್ ಅವರು ಬಹಳ ಅದ್ಭುತವಾಗಿ ಅತಿ ಆಸೆ ಪಡೆದ ಮನುಷ್ಯ ಹೇಗೆ ಅಂತ್ಯವನ್ನ ಹೊಂದ್ತಾನೆ ಅಂತಕ್ಕಂಥದನ್ನ ಬಹಳ ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದನ್ನ ಕನ್ನಡಕ್ಕೆ ಅನುವಾದ ಮಾಡಿರ್ತಕ್ಕಂಥವ್ರು Rangantha Rao. ಇವರು ಕೂಡ ಬಹಳ ಚೆನ್ನಾಗಿ ಕನ್ನಡಕ್ಕೆ ಅನುವಾದ ಮಾಡಿಕೊಟ್ಟಿದ್ದಾರೆ. ಬನ್ನಿ ಹಾಗಾದ್ರೆ ಈ ಒಂದು ಲೇಖನವನ್ನ ನೋಡೋಣ. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು. ಮತ್ತೊಮ್ಮೆ ಜ್ಞಾನದೀವಿಗೆ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಈ ಒಂದು ಲೇಖನದಲ್ಲಿ ಬರ್ತಕ್ಕಂತ ಪಾತ್ರಗಳನ್ನ ನೀವು ನೋಡೋದಾದ್ರೆ ಮೂಲ ಪಾತ್ರ ಪಾಹಂ. ಪಾಹಂಗೆ ಹೆಂಡತಿ ಮತ್ತೆ ಮಕ್ಕಳು, ಗಂಡು ಮಕ್ಕಳಿರ್ತಾರೆ. ಜೊತೆಗೆ ಹೆಂಡತಿಯ ಜೊತೆಗೆ ಆ ಊರ್ನಲ್ಲಿರ್ತಕ್ಕಂತ ಒಬ್ಬ ಜಮೀನ್ದಾರಿಣಿ, ಮತ್ತೊಬ್ಬ ಸೈಮನ್.
ಅಕ್ಕ ಒಬ್ಳಿರ್ತಾಳೆ.
ಇದಿಷ್ಟು ಒಂದು ಭಾಗ ಆದ್ರೆ ಮತ್ತೊಂದು ಭಾಗ ಬ್ಯಾಸ್ಕಿರರ ನಾಡು. ಅಲ್ಲಿ ಬ್ಯಾಸ್ಕಿರರು, ಬ್ಯಾಸ್ಕಿರರ ಒಡೆಯ, ಜೊತೆಗೆ ಮಧ್ಯೆ ಮಧ್ಯ ರೈತ, ವರ್ತಕ ಹೀಗೆ ಬಂದು ಹೋಗ್ತಕ್ಕಂಥವ್ರು ಇದ್ದಾರೆ. ಇದರ ಜೊತೆಗೆ ಬಹಳ ಮುಖ್ಯವಾಗಿ ಒಂದು ಪಾತ್ರವನ್ನ ನಾವು ಹೇಳಲೇಬೇಕು, ಅದು ಸೈತಾನನ ಪಾತ್ರ. ಸೈತಾನನ ಪಾತ್ರ ಇಲ್ಲಿ ಕಂಡು ಬರೋದಿಲ್ಲ, ಅದು ಅತಿಹಾಸೆಯ ಪ್ರತಿಬಿಂಬವಾಗಿ ಈ ಒಂದು ಲೇಖನದಲ್ಲಿ ಕಂಡು ಬರುತ್ತೆ. ಸೈತಾನ ಪಾಹಂನ ಪ್ರಚೋದನೆಯನ್ನ ಮಾಡ್ತಾ ಮಾಡ್ತಾನೆ ಅವನ ಅಂತ್ಯಕ್ಕೆ ಕಾರಣ ಆಗ್ಬಿಡ್ತಾನೆ. ಇದು ಲೇಖನದ ಮೂಲ ಆಶಯ ಆಗಿದೆ. ಬನ್ನಿ ಹಾಗಾದ್ರೆ ಲೇಖನಕ್ಕೆ ಹೋಗೋಣ. ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಇನ್ನೂ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲಾ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಒಂದು ವಿಶೇಷವಾದ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಬೇಕು. ಬಹುತೇಕ ಮಂದಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಜಸ್ಟ್ ವ್ಯೂವರ್ಸ್ ಆಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡ್ತಾ ಇದ್ದೀರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡೋದಕ್ಕೆ ಪ್ರೇರಣೆ ಸಿಗುತ್ತೆ. ಮಾಡ್ಕೊಳ್ತೀರಲ್ಲ? ಬನ್ನಿ ಹಾಗಾದ್ರೆ ಈ ಒಂದು ಲೇಖನಕ್ಕೆ ಹೋಗ್ಬಿಡೋಣ. ಈ ಲೇಖನ ತುಂಬಾ ಸುದೀರ್ಘವಾದ ಲೇಖನ ಅಂತ ನಿಮ್ಗನ್ಸುತ್ತೆ, ಆದ್ರೆ ನಾನಿದೊಂದನ್ನ ಕಥೆಯಾಗಿ ಕಟ್ಕೊಟ್ಟಿದ್ದೀನಿ, ಜೊತೆಗೆ ಒಂದು ಪಿಕ್ಚರೈಸ್ ಮಾಡಿದ್ದೀನಿ. ನಿಮ್ಗೆ ಸಂಕ್ಷಿಪ್ತವಾಗಿ ಕಥೆಯನ್ನ ಅಚ್ಚುಕಟ್ಟಾಗಿ ಕಡಿಮೆ ಅವಧಿನಲ್ಲಿ ಕಟ್ಕೊಡ್ತೀನಿ. ಬನ್ನಿ, ನೀವು ಇದನ್ನ ಸ್ಕಿಪ್ ಮಾಡ್ದೇನೆ ಕೊನೆವರ್ಗ ನೋಡಿದ್ರೆ ಕಂಪ್ಲೀಟ್ ಅರ್ಥ ಆಗುತ್ತೆ, ಬರೆಯೋದಕ್ಕೂ ಕೂಡ ಸಾಮರ್ಥ್ಯ ಬರುತ್ತೆ. ಹಾಗಾದ್ರೆ ಲೇಟ್ ಯಾಕೆ ಮಾಡೋದು, ಬನ್ನಿ ಲೇಖನಕ್ಕೆ ಹೋಗ್ಬಿಡೋಣ. ಲೇಖನ ಹೀಗೆ ಆರಂಭ ಆಗುತ್ತೆ. ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ಪಾಹಂನ ಮನೆ. ಪಾಹಂ ಮನೆಯಲ್ಲಿ ಇವತ್ತು ಅಕ್ಕ ಬಂದಿದ್ದಾಳೆ. ಯಾರ ಅಕ್ಕ? ಪಾಹಂನ ಹೆಂಡತಿಯ ಅಕ್ಕ. ಇವರಿಬ್ರು ಅಕ್ಕ ತಂಗಿಯರು ಇವತ್ತು ಈ ಹಳ್ಳಿಯಲ್ಲಿ ಸೇರ್ಕೊಂಡಿದ್ದಾರೆ. ಅಕ್ಕನನ್ನ ಪಟ್ಟಣಕ್ಕೆ ಒಬ್ಬ ವರ್ತಕನಿಗೆ ಕೊಟ್ಟಿತ್ತು. ಇವತ್ತು ತಂಗಿಯ ಮನೆಗೆ ಬಂದಿದ್ದಾಳೆ. ಆ ಪಟ್ಟಣದ ಆಗು ಹೋಗುಗಳನ್ನ, ಶ್ರೀಮಂತಿಕೆಯನ್ನ ತಂಗಿಯ ಜೊತೆನಲ್ಲಿ ಚರ್ಚೆ ಮಾಡ್ತಾ ಇದ್ದಾಳೆ. ಸರಿ, ಈ ಚರ್ಚೆಯಲ್ಲಿ ಅವಳು ಶ್ರೀಮಂತಿಕೆಯನ್ನ ಕೊಚ್ಕೊಳ್ತಿರ್ತಾಳೆ. ನಾವು ಬೇಕಾದ್ದನ್ನ ತಿಂತೀವಿ, ಬೇಕು ಅಂದಾಗ ತಿಂತೀವಿ, ಬೇಕಾದ್ದನ್ನ ಉಡ್ತೀವಿ, ನಿನಗಿದೆಲ್ಲ ಸಾಧ್ಯವಿಲ್ಲ, ಇಲ್ಲೆಲ್ಲೋ ಹಳ್ಳಿನಲ್ಲಿ ನೀವು ದುಡಿತೀರಾ, ಆದ್ರೆ ಒಳ್ಳೆಯ ಜೀವನವನ್ನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಒಂದಷ್ಟು ಕೊಚ್ಕೋತಿರ್ತಾಳೆ. ಆದ್ರೆ ತಂಗಿ, ನಾವು ಹಳ್ಳಿ ಜೀವನ ಆದ್ರೂ ಕೂಡ ಶ್ರೀಮಂತಿಕೆ ಜೀವನ ಮಾಡ್ತೀವಿ. ಯಾವ ತರದಲ್ಲಿ ಅಂತ ಹೇಳಿದ್ರೆ ಸ್ವಾಭಿಮಾನದಲ್ಲಿ. ಜೊತೆಗೆ ನಮ್ಗೆ ಬಡತನ ಅನ್ನೋದೇ ಇಲ್ಲ, ಶ್ರೀಮಂತಿಕೆ ನಮ್ಗೆ ಬರೋದೇ ಇಲ್ಲ. ಆ ದಿಸೆಯಿಂದಾಗಿ ನಾವು ನೆಮ್ಮದಿಯ ಬದುಕನ್ನ ಮಾಡ್ತಾ ಇದ್ದೀವಿ. ನಿಮ್ಮ ಹಾಗೆ ಅತಿಹಾಸೆಗಳಿಗೆ ಈಡಾಗಿ ಒಂದು ಕಾಲದಲ್ಲಿ ನಾಶ ಒಂದಲ್ಲ ಎಂಬುದಾಗಿ ಅಕ್ಕನಿಗೆ ಹೇಳ್ತಾ ಇರ್ತಾಳೆ. ಸರಿ, ಈ ಮಾತನ್ನ ಕೇಳಿಸಿಕೊಂಡಂಥ ಮನೆಯಲ್ಲಿ ಹಾಸಿಗೆಯಲ್ಲಿ ಮಲಗಿದ್ದಂತ ಪಾಹಂ, ಹೌದು, ನಮ್ ಜೀವನ ರೈತರ ಜೀವನ ಬಹಳ ಸುಖವಾಗಿರುತ್ತೆ, ಆದ್ರೆ ನಮ್ದು ಒಂದೇ ಒಂದು ಕೊರತೆ ಅಂತ ಹೇಳಿದ್ರೆ ಜಮೀನು ಉಳೋದಕ್ಕೆ ಎಷ್ಟು ಬೇಕೋ ಅಷ್ಟಿರಲ್ಲ. ನನ್ಗೇನಾದ್ರೂ ಜಮೀನು ನನ್ಗೆ ಉಳೋದಕ್ಕೆ ಬೇಕಾದಷ್ಟು ಸಿಕ್ಬಿಟ್ರೆ ಯಾವ ಸೈತಾನಿಗೂ ಕೂಡ ಸೆಡ್ಡು ಹೊಡಿತೀನಿ ಅಂತ ಅನ್ಕೋತಾನೆ. ಯಾವಾಗ ಜಮೀನ್ ಬೇಕು, ಸೈತಾನನಿಗೆ ಸೆಡ್ಡು ಹೊಡಿತೀನಿ ಅಂತಕ್ಕಂಥ ಮಾತನ್ನ ಅಂತಾನೋ, ಸೈತಾನ ಆ ಮಂಚದ ಕೆಳಗಡೆನೇ ಕುಳಿತಿದ್ನಂತೆ. ತಕ್ಷಣದಲ್ಲಿ ಅನ್ಕೊಂಡಂತೆ, ಜಮೀನ್ ತಾನೇ ನಿನಗ್ ಬೇಕು, ನಾನ್ ಕೊಡಿಸ್ತೀನಿ ಅಂತಕ್ಕಂಥ ಆಸೆಯನ್ನ ಹುಟ್ಟಿಸ್ತಾ ಇದ್ದಾನೆ. ಅವನ ಆಸೆಗೆ ಪ್ರೇರಣೆಯನ್ನ ನೀಡ್ತಾ ಇದ್ದಾನೆ ಈ ಸೈತಾನ. ನಾನು ಕೊಡಿಸ್ತೀನಿ ಎಂಬುದಾಗಿ ಅವನು ಕೂಡ ಸಪೋರ್ಟ್ ಅನ್ನ ಮಾಡ್ತಾ ಬರ್ತಾ ಇದ್ದಾನೆ. ಅವನಿಗೆ ಅತಿ ಆಸೆಗಳು ಉಂಟಾಗುವಂಗೆ ಮಾಡ್ತಾ ಬರ್ತಾ ಇದ್ದಾನೆ. ಇಲ್ಲಿಂದ ಸೈತಾನನ ಕಾರ್ಯ ಶುರುವಾಗತ್ತೆ. ಅಂದ್ರೆ ಅತಿ ಆಸೆಯ ಒಂದು ಮಟ್ಟ ಜಾಸ್ತಿ ಆಗ್ತಾ ಹೋಗುತ್ತೆ. ಬನ್ನಿ ಏನಾಯ್ತು ನೋಡೋಣ. ಅಷ್ಟರಲ್ಲಿ ಅಕ್ಕ ತಂಗಿ ಟೀ ಕುಡಿದು ಮುಗಿಸಿ ಅವರ ಮಾತುಕತೆಯನ್ನು ಮುಗಿಸಿರ್ತಾರೆ. ಇತ್ತ ಕಡೆ ಪಾಹಮ್ಮು ಜಮೀನಿನ ಆಸೆಯನ್ನ ಹುಟ್ಟಿಸ್ಕೊಂಡು ಮತ್ತೆ ಅವನ ಕೆಲಸ ಕಾರ್ಯಗಳಲ್ಲಿ ತೊಡಗಿರ್ತಾನೆ. ಆ ಊರಲ್ಲಿ ಒಬ್ಬ ಜಮೀನ್ದಾರಿಣಿ ಇರ್ತಾಳೆ. ಅವಳಿಗೆ ಬಹುತೇಕವಾಗಿ ಜಮೀನ್ ಇರುತ್ತೆ. ಅವಳ ಹತ್ರ ಇದ್ದಂತ 300 ಎಕರೆ ಜಮೀನಲ್ಲಿ ಒಂದಷ್ಟು ಆಳುಗಳು ಕಾಳುಗಳು ದುಡಿತಾ ಇರ್ತಾರೆ. ಜೊತೆಗೆ ಅವಳ ಹೊಲದಲ್ಲಿ ಒಂದಷ್ಟು ಮೇಕೆಗಳು, ಕುರಿಗಳು, ಕುದುರೆಗಳು, ಎತ್ತುಗಳು, ಹಸುಗಳು ಮೇಯ್ತಾ ಇರ್ತವೆ. ಸರಿ, ಒಂದೊಂದು ಸಂದರ್ಭದಲ್ಲಿ ಯಾರ್ದಾದ್ರೂ ಬೇರೆ ಹಸುಗಳು ಹೋಗ್ಬಿಟ್ರೆ, ಬೇರೆ ಕುದುರೆಗಳು ಹೋಗ್ಬಿಟ್ರೆ ಅವ್ರಿಗೆ ಫೈನ್ ಆಗ್ತಿರ್ತಾಳೆ. ಎಷ್ಟೋ ಸಂದರ್ಭದಲ್ಲಿ ಪಾಹಂಗೂ ಆ ತರದ ಅನುಭವ ಆಗಿದೆ. ಇದರಿಂದ ಪಾಹಂ ಬೇಸತ್ಕೋತಾನೆ. ಏನು, ನಂದೇ ಜಮೀನಿದ್ರೆ ಈ ತರ ಆಗ್ತಿರ್ಲಿಲ್ವಲ್ಲ ಅಂತ ನಂದೇ ಜಮೀನ್ ಆಗ್ಬೇಕು ಅಂತ ಆಸೆಯನ್ನ ಹುಟ್ಟಿಸ್ಕೊಳ್ತಾನೆ. ಜಮೀನಿಗಾಗಿ ಆತುರಿತಾ ಇರ್ತಾನೆ. ಇಂಥ ಸಂದರ್ಭದಲ್ಲಿ ಯಾರೋ ಒಬ್ರು ಹೇಳ್ತಾರೆ, ನೋಡು ಅವಳಿದ್ಲಲ್ಲ ಆ ಜಮೀನ್ದಾರಣಿ, ಅವಳು ಜಮೀನನ್ನ ಕೊಟ್ಬಿಟ್ಟು ಬೇರೆ ಕಡೆ ಹೋಗ್ತಿದ್ದಾಳಂತೆ ಅಂತ ಹೇಳ್ತಾರೆ. ಜೊತೆಗೆ ಅಲ್ಲಿ ಆ ಒಂದು ರಸ್ತೆಯ ಆಸುಪಾಸಿನಲ್ಲಿರ್ತಕ್ಕಂಥ ಒಬ್ಬ ಒಡೆಯ ಅವಳ ಜಮೀನನ್ನ ತಗೊಳ್ತಾ ಇದ್ದಾನಂತೆ ಎಂಬುದಾಗಿ ಸುದ್ದಿ ಹರಡುತ್ತೆ. ಈ ಸುದ್ದಿಯನ್ನ ಕೇಳಿಸ್ಕೊಂಡಂತ ಪಾಹಂ ಆ ಊರಿನ ಜನರೆಲ್ಲ ಒಂದು ತೀರ್ಮಾನಕ್ಕೆ ಬಂದಿರ್ತಾರೆ.
ಆ ಒಡೆಯನಿಗೆ ಈ ಜಮೀನ್ ಸಿಕ್ಬಾರ್ದು, ಅವನಿಗೆ ಸಿಕ್ಕಿದ್ರೆ ನಮ್ಗೆ ಇನ್ನೂ ಕಷ್ಟ ಆಗ್ತದೆ. ಆ ದಿಶೆಯಿಂದಾಗಿ ಊರವರೆಲ್ಲ ಕೂಡ್ಕೊಂಡು ಈ ಜಮೀನನ್ನ ಒಟ್ಟಾಗಿ ತೆಗೆದುಕೊಂಡು ನಾವು ಭಾಗ ಮಾಡ್ಕೊಂಡು ನಮ್ಮಲ್ಲೇ ಉಳಿಸ್ಕೊಳ್ಳೋಣ ಎಂಬುದಾಗಿ ಪ್ಲಾನ್ ಮಾಡಿರ್ತಾರೆ. ಇದಕ್ಕೆ ಪಾಹಂಗೆ ಒಪ್ಪಿಗೆ ಇದ್ರು ಕೊನೆಗೆ ಇದು ಪುರ್ವರ್ತಿಟ್ಟತ್ತೋದೇ ಇಲ್ಲ. ಆ ಒಂದು ಊರಿನ ಜನರಿಗೆ ಒಟ್ಟಾರೆ ಜಮೀನ್ ಸಿಗೋದಿಲ್ಲ, ಒಬ್ಬೊಬ್ರು ಒಬ್ಬೊಬ್ರು ಕೊಂಡ್ಕೊಳ್ಳಕ್ ಶುರು ಮಾಡ್ಬಿಡ್ತಾರೆ. ಇಂತಹ ಸಂದರ್ಭದಲ್ಲಿ ಪಾಹಮ್ಮು ಕೂಡ ನಾನೂ ಕೊಂಡ್ಕೋಬೇಕಲ್ಲ, ನನಗೂ ಒಂದ್ 20 ಎಕರೆ ಸಿಕ್ಕಿದ್ರೆ ಸಾಕಲ್ಲ ಎಂಬುದಾಗಿ ದುಡ್ಡನ್ನ ಹೊಂಚೋಕೆ ಆರಂಭ ಮಾಡ್ತಾನೆ. ಅವನ ಬಳಿಯಲ್ಲಿ ಆ ಸಂದರ್ಭದಲ್ಲಿ ಇದ್ದಂತಹ ರೂಬಲ್ಗಳು ಅಂತ ಹೇಳಿದ್ರೆ 100 ರೂಬಲ್ಗಳು. 100 ರೂಬಲ್ಗಳಲ್ಲಿ 20 ಎಕರೆ ಕೊಂಡ್ಕೊಳ್ಳೋದು ಹೇಗೆ? ಯಾರೋ ಹೇಳ್ತಾರೆ ಅರ್ಧ ಹಣ ಕೊಟ್ರೆ ಆಕೆ ಜಮೀನನ್ನ ಕೊಡ್ತಿದ್ದಾಳೆ, ನಂತರದಲ್ಲಿ ತೀರಿಸ್ಕೊಳ್ಬೋದು ಎಂಬುದಾಗಿ ಹೇಳ್ತಾರೆ. ಹಾಗಾದ್ರೆ ಇದಕ್ಕೊಂದಷ್ಟು ಹಣವನ್ನ ನಾನು ಒದಗಿಸ್ಕೊಂಡ್ರೆ ಖಂಡಿತ ಜಮೀನನ್ನ ಕೊಂಡ್ಕೋಬಹುದು ಅಂತ ಹೇಳಿ ಹಣವನ್ನ ಒದಗಿಸೋದಕ್ಕೆ ಆರಂಭ ಮಾಡ್ತಿದ್ದಾನೆ. ಹೇಗ್ ಮಾಡ್ತಾನೆ? ಅವನು ಒಂದಷ್ಟು ಕುದುರೆಗಳಿರ್ತವೆ, ಕುದುರೆ ಮರಿಯನ್ನ ಮಾರ್ತಾನೆ, ಜೇನುಗೂಡುಗಳನ್ನ ಬೆಳೀತಿರ್ತಾನೆ, ಜೇನನ್ನ ಮಾರ್ತಾನೆ, ಜೊತೆಗೆ ಒಂದಷ್ಟು ಸಾಲವನ್ನ ಮಾಡ್ತಾನೆ ತನ್ನ ಹೆಂಡತಿಯ ಕಡೆಯಿಂದ. ಸರಿ, ಯಾವಾಗ ಒಂದಷ್ಟು ಸಾಲವನ್ನ ಮಾಡ್ಕೊಂಡು ಈ ವ್ಯವಸ್ಥೆಯನ್ನ ಮಾಡ್ಕೊಂಡು ಅವನಿಗೆ ಹಣ ಸಿಗುತ್ತೆ, ಜಮೀನನ್ನ ಕೊಂಡ್ಬೋದು ಅಂತ ಅನ್ಸುತ್ತೆ. 20 ಎಕರೆಯಕ್ಕೆ 40 ಎಕರೆ ಕೊಂಡ್ಬಿಡೋಣ ಅಂತ ಅನ್ಕೋತಾನೆ. ಈಗ 40 ಎಕರೆ ಕೊಳ್ಳುವ ಏರ್ಪಟ್ಟನ್ನ ಮಾಡ್ತಿದ್ದಾನೆ, ಅರ್ಧ ದುಡ್ಡು ಕೊಟ್ಟು. ಸರಿ, ಹೋಗ್ತಾನೆ, ಕೊಳ್ತಾನೆ, ಕ್ರಯ ಆಗುತ್ತೆ, ಪಟ್ಟಣಕ್ಕೆ ಹೋಗ್ತಾರೆ, ಎಲ್ಲ ರಿಜಿಸ್ಟ್ರೇಷನ್ ಮುಗಿಸ್ತಾರೆ, ಜಮೀನ್ ಇವಂದಾಗುತ್ತೆ. ಬಹಳ ಖುಷಿಯೋ ಖುಷಿ ಪಾಹಂಗೆ. ಎಲ್ಲೋ ಒಂದ್ ಕಡೆ 1-2 ಎಕರೆನಲ್ಲಿ ಜೀವನ ಸಾಗಿಸ್ತಾ ಇದ್ದಂತ ಇವನು ಇವತ್ತು 40 ಎಕರೆ ಒಡೆಯ ಆಗಿದ್ದಾನೆ. ತಂದೆ ಆದಂತ ಜಮೀನಿನಲ್ಲಿ ಹಸು ಕುರುಗಳನ್ನ ಕುದುರೆಗಳನ್ನ ಮೇಯಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಬಹಳ ಖುಷಿಯಾಗಿ ಜೀವನ ಮಾಡ್ತಿದ್ದಾನೆ. ಜೊತೆಗೆ ಸಾಗುವಳಿ ಅಂತಕ್ಕಂಥದ್ದು ಅವನಿಗೆ ಬಹಳ ಚೆನ್ನಾಗಿ ದಕ್ಕದ್ರಿಂದ ಒಂದೇ ವರ್ಷದಲ್ಲಿ ಸಾಲವನ್ನು ತೀರಿಸ್ಬಿಡ್ತಾನೆ. ಇನ್ನು ಖುಷಿ ಆಗ್ಬಿಡುತ್ತೆ. ಜೊತೆಗೆ ಇದ್ರ ಜೊತೆಗೆ ಅವನ್ಗಂತ ಅನ್ಸುತ್ತೆ, ಇನ್ನು ನನಗೆ ನೆಮ್ಮದಿ ಅಂದ್ರೆ ನೆಮ್ಮದಿ ಅಂತ ಅನ್ಸುತ್ತೆ. ಆದರೆ ಇವನ ಜಮೀನಿಗೆ ಅಕ್ಕ ಪಕ್ಕದವರು ಹಸು ಕರುಗಳನ್ನ ಕುದುರೆಗಳನ್ನ ಬಿಟ್ಟು ಮೇಯಿಸ್ತಾ ಇರ್ತಾರೆ. ಮೊದಲು ಶಾಂತಿಯಿಂದ ಜನರೊಟ್ಟಿಗೆ ಮಾತಾಡ್ತಾನೆ, ಹಿಡ್ಕೊಳ್ರಪ್ಪ ಅಂತ ವಿನಂತಿ ಮಾಡ್ತಾನೆ. ಯಾವಾಗ ಮತ್ತೆ ಮತ್ತೆ ಬರ್ತಾ ಇದಾರೋ ಬೇಸತ್ತಾನೆ, ಹಿಡ್ಕೊಳ್ರಿ ಅಂತ ಕೋಪಗೊಳ್ತಾನೆ, ಜುಲ್ಮಾನೆ ಹಾಕೋಕ್ ಹೋಗ್ತಾನೆ, ಜನ ಬೇಸರಿಸ್ಕೊಳ್ತಾರೆ. ನೋಡಿ, ಇಲ್ಲಿ ಒಂದ್ ಹಂತದಲ್ಲಿ ಇವನು ಒಳ್ಳೆಯವನಾಗಿದ್ದ, ಎಲ್ರಿಗೂ ಬೇಕಾಗಿದ್ದ. ಇವತ್ತು ಜಮೀನ್ ಬಂತು, ಸ್ವಲ್ಪ ಹಸು ಕುರುಗಳನ್ನ ಬಿಟ್ರು, ಮೊದಲು ಶಾಂತಿ ಇದ್ದ, ಕೊನೆಗೆ ಸ್ವಲ್ಪ ಕೋಪಗೊಂಡ, ಜನ ಬೇಡ ಅಂದ್ರು, ಅವನ ಬಗ್ಗೆ ಬೇಸರಿಸ್ಕೊಂಡ್ರು. ಇದೇ ಸಂದರ್ಭದಲ್ಲಿ ಇವನ್ ಬಗ್ಗೆ ಬೇಸರಿಸ್ಕೊಳ್ತಕ್ಕಂತ ಜನದಲ್ಲಿ ಒಬ್ಬ ಒಂದು ದಿನ ಅವನ ಒಂದು ಜಮೀನಿಗೆ ಬಂದು ಅವನು ನೆಟ್ಟಿದ್ದಂತ ಈ ಒಂದು ನಿಂಬೆಯ ಗಿಡಗಳನ್ನ ರಾತ್ರೋರಾತ್ರಿ ಕೊಚ್ಚಾಕ್ಬಿಟ್ಟು ಹೋಗ್ಬಿಡ್ತಾನೆ. ಬೆಳಿಗ್ಗೆ ಬಂದ್ ಪಾಹಂ ನೋಡ್ತಾನೆ, ಎಲ್ಲ ಬೆಳ್ ಬೆಳಗ್ ಕಾಣಿಸ್ತಾ ಇರುತ್ತೆ. ಸರಿ, ಯಾರು ಮಾಡಿರೋದು ಅಂತ ಹುಡುಕ್ತಾ ಹೋಗ್ತಾನೆ. ಒಬ್ಬನ ಮೇಲೆ ಅನುಮಾನ ಬರುತ್ತೆ, ಅವನೇ ಸೈಮನ್. ಕೇಳ್ತಾನೆ, ಪಂಚಾಯತಿ ಸೇರಿಸ್ತಾನೆ. ಪಂಚಾಯತಿನಲ್ಲಿ ಯಾವುದೇ ಒಂದು ಅವನ ವಿರುದ್ಧ ಶಿಕ್ಷೆ ಆಗಲ್ಲ. ಕೊನೆಗೆ ಕೋರ್ಟ್ಗೆ ಹೋಗ್ತಾನೆ. ಕೋರ್ಟಲ್ಲೂ ಕೂಡ ಆ ಒಂದು ಸೈಮನ್ ನಿರಪರಾಧಿ ಎಂಬುದಾಗಿ ಆಗ್ಬಿಡ್ತದೆ. ಬೇಸತ್ತೋಗ್ತಾನೆ ಪಾಹಂ. ಅವರೆಲ್ಲ ಲಂಚ ತಗೊಂಡಿದ್ದಾರೆ, ನ್ಯಾಯಾಧೀಶರು ಕೆಟ್ಟವರು, ಅವರು ಲಂಚ ತಗೊಂಡಿದ್ದಾರೆ, ಇವರೆಲ್ಲ ನನ್ಗೆ ಉಪಯೋಗ ಮಾಡಲ್ಲ, ಎಲ್ಲ ಕೆಟ್ಟವರು ಎಂಬುದಾಗಿ ಎಲ್ಲರ ಮೇಲೆ ಬೇಸರ ಮಾಡ್ಕೊಳ್ತಿದ್ದಾನೆ. ಈಗ ಜಮೀನು ಬಂದ ಕಾರಣಕ್ಕೆ ಅವನಲ್ಲಿ ಖಿನ್ನತೆ ಉಂಟಾಗ್ತಾ ಇದೆ, ಬೇಸರ ಆಗ್ತಾ ಇದೆ. ಈಗ ಎಲ್ಲರನ್ನ ಬೈಕೊಳ್ತಾನೆ. ಈಗ ಈ ಊರಲ್ಲಿ ಅವನಿಗೆ ಇರೋದೇ ಕಷ್ಟ ಆಗ್ತಿದೆ. ಇಂತಹ ಸಂದರ್ಭದಲ್ಲಿ ಎಷ್ಟೋ ಜನ ಹೊರ ಹೋಗಿ ಜಮೀನನ್ನು ಕೊಂಡ್ಕೊಂಡು ಆರಾಮಾಗಿ ಬದುಕ್ ಮಾಡ್ತಿರ್ತಾರೆ. ನಾನು ಯಾಕೆ ಮಾಡಬಾರ್ದು ಅಂತಕ್ಕಂತ ಒಂದು ಆಸೆ ಹುಡುತ್ತೆ. ಅಷ್ಟರಲ್ಲಿ ದಾರಿಯಲ್ಲಿ ಹೋಗುತ್ತಿದ್ದ ಒಬ್ಬ ರೈತ ನೀರು ಕುಡಿಯೋದಕ್ಕೆ ಅಂತೇಳಿ ಇವನ್ ಮನೆ ಹತ್ರ ಬರ್ತಾನೆ. ನೀರ್ ಕುಡಿತಾ ಕುಡಿತಾ ಚರ್ಚೆ ನಡೆಯುತ್ತೆ. ಅವನು ಹೇಳ್ತಾನೆ, ಅಯ್ಯೋ ಜಮೀನ ವೋಲ್ಗಾ ನದಿ ಆಚೆ ನೀವು ಬಂದ್ಬಿಟ್ರೆ ಜಮೀನು ಬಹಳ ಸುಲಭವಾಗಿ ಸಿಗುತ್ತೆ, ಏನ್ ತೊಂದ್ರೆ ಇಲ್ಲ ಅಂತಾನೆ. ಅಲ್ಲಿಗೆ ಬಂದವರೆಲ್ರಿಗೂ ಕೂಡ ತಲಾ 25 ಎಕರೆ ಜಮೀನು ಫ್ರೀಯಾಗಿ ಸಿಗುತ್ತೆ, ಕೊಡ್ತಾರೆ. ಆಮೇಲೆ ಅವರು ಅಲ್ಲಿ ವ್ಯವಸಾಯವನ್ನ ಮಾಡ್ಕೊಂಡು ಅವರೇ ಬೇಕಾದ್ರೆ ಶ್ರೀಮಂತರಾಗ್ಬೋದು, ಜಮೀನನ್ನ ಕೊಂಡ್ಕೋಬಹುದು. ಎಷ್ಟೋ ಜನ ಬಂದು ಮನೆ ಕಟ್ಕೊಂಡು ಶ್ರೀಮಂತರಾಗಿರೋದನ್ನ ನಾವೇ ನೋಡ್ತಾ ಇದ್ದೀವಿ ಎಂಬುದಾಗಿ ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡ ಪಾಹಂಗೆ ಎಲ್ಲೋ ಒಂದ್ ಕಡೆ ಆಸೆ ಹುಟ್ಟುತ್ತೆ. ಹೌದಲ್ವಾ, ಇಲ್ಲಿ ಯಾಕೆ ನಾನು ಈ ತರದಲ್ಲಿ ಕಿತ್ತಾಡ್ಬೇಕು, ಅಲ್ಲಿ ಹೋಗಿ ಫ್ರೀಯಾಗಿ ಪಡ್ಕೊಂಡು ಬಹಳ ಚೆನ್ನಾಗಿ ಬದುಕ್ಬೋದಲ್ಲ ಅಂತ ಅನ್ಸ್ತದೆ. ಪ್ರಯಾಣವನ್ನ ಬೆಳೆಸೋದಕ್ಕೆಲ್ಲ ಏರ್ಪಾಟ್ ಮಾಡ್ಕೋತಾನೆ. ಮನೆಯಲ್ಲಿ ಹೇಳ್ತಾನೆ, ನಾನು ಹೋಗಿ ಅಲ್ಲಿ ನೋಡ್ಕೊಂಡ್ ಬರ್ತೀನಿ, ನೀವಿರಿ ಅಂತ ಹೇಳ್ಬಿಟ್ಟು ಹೊರಡ್ತಾನೆ. 300 ಮೈಲಿ ಪ್ರಯಾಣವನ್ನ ಮಾಡಿದಂತ ಈ ಪಾಹಂಗೆ ಆ ಒಂದು ಜಾಗ ಸಿಗುತ್ತದೆ. ನೋಡ್ತಾನೆ, ಆ ರೈತ ಹೇಳಿದ್ದು ಅಪ್ಪಟ ಸತ್ಯವಾಗಿದೆ, ಎಲ್ರೂ ಹಾಗೆ ಬದುಕ್ತಿರ್ತಾರೆ. ನೋಡ್ತಾನೆ, ತಿಳ್ಕೊತಾನೆ. ಮತ್ತೆ ಶರತ್ಕಾಲದಲ್ಲಿ ವಾಪಸ್ ಬರ್ತಾನೆ. ಬಂದು ತನ್ನ ಜಮೀನುಗಳನ್ನೆಲ್ಲವನ್ನ ಮಾರಾಕ್ತಾನೆ. ನಂತರದಲ್ಲಿ ಫ್ಯಾಮಿಲಿ ಸಮೇತ ಹೊರಳು ಸಿದ್ಧನಾಗ್ತಾನೆ. ಅಲ್ಲಿ ಅವರು ಫ್ರೀಯಾಗಿ ಕೊಡುವ ಜಮೀನ ಜೊತೆಗೆ ಏನಾದ್ರೂ ಹೆಚ್ಚು ಭೂಮಿ ಬೇಕು ಅಂತ ಹೇಳಿದ್ರೆ ಎಕರೆಗೆ 2 ಶಿಲ್ಲಾಂಗ್ ಅಂತೆ ಕೊಟ್ರೆ ಅವರು ಕೊಡ್ತಾ ಇರ್ತಾರೆ. ಬಹಳ ಖುಷಿ ಆಗುತ್ತೆ. ಎಲ್ಲ ಏರ್ಪಟ್ಟನ್ನ ಇಲ್ಲಿ ಮಾಡಿ ಮತ್ತೆ ಅವನು ವಸಂತ ಕಾಲಕ್ಕೆ ಫ್ಯಾಮಿಲಿ ಸಮೇತ ಹೊರಟು ಬಿಡ್ತಾನೆ. ಅಲ್ಲಿ ಹೋದಂತವನಿಗೆ ಯಥಾಸ್ಥಿತಿ 25 ಎಕರೆ 25 ಎಕರೆ ಅಂತೆ ಜಮೀನು ಇವನು ಫ್ಯಾಮಿಲಿಗೆ ಸಿಗುತ್ತೆ. ಒಟ್ಟಾರೆ 125 ಎಕರೆ ಸಿಗುತ್ತೆ ಇಡೀ ಫ್ಯಾಮಿಲಿಗೆ, ಮಕ್ಕಳು ಇವ್ರಿಗೆಲ್ಲ ಸೇರಿಸ್ಕೊಂಡು. ಬಹಳ ಖುಷಿಯೋ ಖುಷಿ, 25 ಎಕರೆ ಆರಾಮಾಗಿ ಇರ್ಬೋದು ಅಂತ ಅನಿಸ್ತದೆ. ಹೋಗ್ತಾನೆ, ಅಲ್ಲಿ ಇವನು ವ್ಯವಸ್ಥೆಯನ್ನ ಮಾಡ್ಕೊಳ್ತಾನೆ. 125 ಎಕರೆಯನ್ನ ಮಾಡ್ತಾ ಇದ್ದಾನೆ, ವ್ಯವಸಾಯನ ಮಾಡ್ತಾನೆ. ಗೋಧಿ ಬೆಳೆಯೋದಕ್ ಬೇಕಾದಂತ ಜಮೀನು ಮಾತ್ರ ಇವನಿಗೆ ಸಿಗ್ತಿಲ್ಲ. ಎಷ್ಟೋ ಸಂದರ್ಭದಲ್ಲಿ ಇವನಿಗೆ ಫ್ರೀ ಆಗಿ ಹುಲ್ಲಿನ ಮಾಳಗಳನ್ನ ಕೊಟ್ಟಿರ್ತಾರೆ. ಆದ್ರೆ ಇವನಿಗೆ ಬೇಕಾಗಿದ್ದು ಗೋಧಿ ಬೆಳೆಯುವ ಭೂಮಿ. ಗೋಧಿ ಬೆಳೆಯುವ ಭೂಮಿ ಇಲ್ವಲ್ಲ ಅಂತಕ್ಕಂಥದ್ದು ಒಂದು ಕೊರಗು. ನೋಡಿ, 125 ಎಕರೆ ಇದ್ರೂ ಕೂಡ ಗೋಧಿ ಬೆಳೆಯೋದಕ್ಕೆ ಒಂದು ಭೂಮಿ ಬೇಕು ಅಂತ ಆಸೆ ಹುಟ್ಟಿಸ್ಕೊಂಡಿದ್ದಾನೆ. ಆ ಸೈತಾನ ಇನ್ನು ಹುಟ್ಟಿಸ್ತಲೇ ಇದ್ದಾನೆ. ಹೀಗೆ ಜೀವನ ಮಾಡ್ತಿದ್ದಂತ ಪಾಹಮ್ಮು ಬಹಳ ಸಂತೋಷದಿಂದಲೇ ಮಾಡ್ತಿರ್ತಾನೆ. ಒಳ್ಳೆಯ ಸುಗ್ಗಿ ಕಾಲದಲ್ಲಿ ಬೆಳೆಯನ್ನು ಬೆಳೀತಿರ್ತಾನೆ. ಆದ್ರೆ ಎಲ್ಲೋ ಒಂದ್ ಕಡೆ ತನ್ನ ಸ್ವಂತ ಭೂಮಿ ಇಲ್ವಲ್ಲ ಅಂತಕ್ಕಂಥ ಕೊರಗು ಇವನಿಗಿರುತ್ತೆ. ಅದಕ್ಕಾಗಿ ಹುಡುಕಾಟ ನಡೆಸ್ತಾ ಇರ್ತಾನೆ. ಇಂತಹ ಸಂದರ್ಭದಲ್ಲಿ ಯಾರೋ ಹೇಳ್ತಾರ ಅವನಿಗೆ, ಗೇಣಿಗೆ ಭೂಮಿ ಸಿಗ್ತಾ ಇದೆ, ನೀವು ಗೇಣಿ ಕೊಟ್ಟು ನಿಮ್ದೇ ಆದಂತ ಹೊಲವನ್ನ ಮಾಡ್ಕೊಂಡು ಹೋಗ್ಬೋದು, ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಹೌದಾ, ಗೇಣಿಗಾದ್ರೂ ತಗೊಳ್ಳೋಣ ಅಂದ್ರೆ ಲೀಸ್ ತರ ತಗೊಳ್ಳೋಣ ಮಾಡೋಣ ಅಂತ ಹೇಳಿ ಕೈ ಹಾಕ್ತಾನೆ. ಎಲ್ಲೋ ಒಂದ್ ಕಡೆ ಅದು ಕೋರ್ಟ್ಗೆ ಹೋಗುತ್ತೆ, ಅಲ್ಲೂ ಲಾಸ್ ಆಗ್ಬಿಡ್ತಾನೆ. ಸರಿ, ಇಂತಹ ಸ್ಥಿತಿಯಲ್ಲಿ ಬಹಳ ಬೇಸರ ಆಗುತ್ತೆ. ಏನ್ ನನ್ ಸ್ವಂತ ಭೂಮಿ ಸಿಗ್ತಾ ಇಲ್ಲ, ಗೇಣಿಗೂ ಸಿಗ್ತಾ ಇಲ್ಲ, ಏನ್ ಮಾಡೋದು ಅಂತ. ಅಷ್ಟರಲ್ಲಿ 1300 ಎಕರೆ ಜಮೀನುಳ್ಳಂತ ಒಬ್ಬ ರೈತ ಜಮೀನನ್ನ ಕೊಡ್ತಾ ಇದ್ದಾನೆ ಅಂತಕ್ಕಂಥ ಸುದ್ದಿ ಇವನಿಗೆ ತಲುಪುತ್ತೆ. ಜೊತೆಗೆ ಅದನ್ನ 1500 ರೂಬಲ್ಗಳಿಗೆ ಕೊಡ್ತಿದ್ದಾನೆ ಅಂತಕ್ಕಂಥದ್ದು ಗೊತ್ತಾಗ್ಬಿಡುತ್ತೆ. ಬಹಳ ಖುಷಿ ಆಗ್ಬಿಡುತ್ತೆ. ನಾನು ಒಂದಷ್ಟು ಹಣವನ್ನ ಹೊಂದಿಸ್ಕೊಂಡ್ರೆ ಈಗ ಒಳ್ಳೆ ಜಮೀನನ್ನ ತಗೊಬಿಡ್ಬೋದು ಅಂತೇಳಿ ಹೋಗಿ ಮಾತುಕತೆ ಎಲ್ಲ ನಡೆಸಿ ಕ್ರಯ ಆಗಬೇಕು ಎಲ್ಲ ಮುಗಿಸ್ಕೊಳ್ತಾನೆ. ಇನ್ನೇನು ಇವನಿಗೆ ಜಮೀನು ಸಿಗ್ಬೇಕು, ಅಷ್ಟರಲ್ಲಿ ಯಾರೋ ಒಬ್ಬ ವರ್ತಕ ಬ್ಯಾಸ್ಕೀರ ನಾಡಿನಿಂದ ಬರುತ್ತಿರುವುದಾಗಿ ಹೇಳಿ ಇವನಿಗೆ ಪರಿಚಯವನ್ನ ಮಾಡ್ಕೋತಾನೆ. ಜೊತೆಗೆ ಹೇಳ್ತಾನೆ, ತಾವು ಜಮೀನ್ ತಗೋತಾ ಇದ್ದೀರಾ, ಅದು 1300 ಎಕರೆಯನ್ನ 1500 ರೂಬಲ್ಗಳಿಗೆ, ನಮ್ಮ ಬ್ಯಾಸ್ಕಿರ ನಾಡಿನಲ್ಲಿ ಅದಕ್ಕಿಂತ ಹೆಚ್ಚು ಸಿಗುತ್ತದೆ. 1000 ರೂಬಲ್ಗಳಿಗೆ 13,000 ಜಮೀನು ದೊರಕುತ್ತದೆ ಎಂಬುದಾಗಿ ತಿಳಿಸ್ತಾನೆ. ಓಹ್, ಕೇವಲ 1000 ರೂಬಲ್ಗಳಿಗೆ 13,000, 1300ರಲ್ಲಿ 13,000 ಎಲ್ಲಿ, ಇದು ಬೇಡ ಅಂತ ಹೇಳಿ ಅಲ್ಲಿಗೆ ಕ್ಯಾನ್ಸಲ್ ಮಾಡಿ ನಂತರದಲ್ಲಿ ಆ ವರ್ತಕ ಹೇಳಿದಂತೆ ಆ ಬ್ಯಾಸ್ಕಿರ ನಾಡಲ್ಲಿ ಹೇಗ್ ಸಿಗುತ್ತೆ ನೋಡೋಣ ಅಂತೇಳಿ ಪ್ರಯತ್ನವನ್ನು ಮಾಡ್ತಾನೆ. ಈಗ ಮತ್ತಷ್ಟು ಆಸೆಯನ್ನ ಹುಟ್ಟಿಸ್ಕೊಂಡು, ಜಮೀನಿನ ಆಸೆಯನ್ನ ಹುಟ್ಟಿಸ್ಕೊಂಡು ಬ್ಯಾಸ್ಕಿರ ನಾಡಿಗೆ ಹೊರಟಿದ್ದಾನೆ. ಸತ್ಯಾಸತ್ಯತೆಯನ್ನ ತಿಳಿಬೇಕಲ್ಲ, ಇಷ್ಟು ಚೀಫ್ ಆಗಿ ಎಲ್ ಸಿಗುತ್ತೆ? ಆ ದಿಸೆಯಿಂದಾಗಿ ಹೆಂಡತಿ ಮಕ್ಳಿಗೆ ಹೇಳ್ತಾನೆ, ನಾನು ನೋಡ್ಕೊಂಡು ಬಂದ್ಬಿಡ್ತೀನಿ, ಆಮೇಲೆ ಎಲ್ರೂ ಹೋಗೋಣ ಅಂತ ಹೇಳಿ ಮತ್ತೆ ಪ್ರಯಾಣವನ್ನ ಬೆಳೆಸ್ತಾನೆ. ಈಗ ಬ್ಯಾಸ್ಕಿರ ನಾಡಿನ ಕಡೆ ಹೊರಡ್ತಾ ಇದ್ದಾನೆ. ಹೋಗುವ ಮುನ್ನ ಆ ವರ್ತಕ ಹೇಳಿದ ಒಂದು ಪದ್ಧತಿ ನೆನಪಾಗುತ್ತೆ. ಏನ್ ಪದ್ಧತಿ? ಬ್ಯಾಸ್ಕಿರರು ಉಡುಗೊರೆಗಳಿಗೆ ಮೋಹಿತರಾಗ್ತಾರೆ. ನೀವೇನಾದ್ರೂ ಉಡುಗೊರೆಗಳನ್ನ ಕೊಟ್ರೆ ಅವರು ಫ್ರೀ ಆಗಿ ಹೆಚ್ಚು ಹೆಚ್ಚು ಭೂಮಿಯನ್ನ ಕೊಟ್ಬಿಡ್ತಾರೆ ಎಂಬುದಾಗಿ ಹೇಳಿರ್ತಾನೆ. ಇದನ್ನ ನೆನೆಸ್ಕೊಂಡಂತವನು ಅವರಿಗೆ ಉಡುಗೊರೆಗಳನ್ನ ಈಗ ತೆಗೆದುಕೊಂಡು ಹೊರಡ್ತಾನೆ. ಏನೇನು ಉಡುಗೊರೆ? ಟೀ ಸೊಪ್ಪುಗಳನ್ನ, ಮದ್ಯವನ್ನ, ಕೆಲವು ಉಡುಗೊರೆಗಳನ್ನ ತೆಗೆದುಕೊಂಡು ಹೊರಡ್ತಾನೆ. ಈಗ ಬ್ಯಾಸ್ಕೀರರ ನಾಡಿಗೆ ಬಂದು ತಲುಪಿದಾನೆ. ನೋಡ್ತಾನೆ, ಬ್ಯಾಸ್ಕೀರ ನಾಡಿನಲ್ಲಿ ಆ ವರ್ತಕ ಹೇಳ್ದಾಗೆ ಇದೆ, ಯಾರು ದುಡಿತಾ ಇಲ್ಲ, ಬಹಳ ಲೋಲುಪತೆಯಿಂದ ಬದುಕ್ತಾ ಇದ್ದಾರೆ, ಆರಾಮಾಗಿ ಬದುಕ್ ಮಾಡ್ತಾರೆ. ಅಲ್ಲೆಲ್ಲೋ ಕುರಿಗಳು, ಮೇಕೆಗಳು, ಹಸುಗಳು, ಕುದುರೆಗಳು ಅವ್ರ ಪಾಡ್ಗೆ ಮೇಯ್ತಾ ಇದಾವೆ. ಇವ್ರ ಪಾಡ್ಗೆ ಅವ್ರ ಸಂಗೀತಗಳನ್ನ ಕೇಳ್ಕೊಂಡು ಏನೋ ಮಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಕಾಲ ಕಳೀತಿದ್ದಾರೆ. ಎಂಥ ಜೀವನ, ನಾನು ಯಾಕೆ ಇಷ್ಟು ಖುಷಿಯಾಗಿ ಇಲ್ಲಿ ಬಂದು ಇರಬಾರ್ದು ಅಂತೇಳಿ ಅಲ್ಲಿ ಬರ್ತಾನೆ. ಎಲ್ರು ನೋಡ್ತಾರೆ, ಬ್ಯಾಸ್ಕಿರರ ನಾಡಿನ ಜನ ಬ್ಯಾಸ್ಕಿರರು ನೋಡ್ತಾರೆ, ಯಾರು ಇವನು? ಎಲ್ಲ ಗುಂಪು ಕಟ್ತಾರೆ, ಯಾರು ಅಂತ ಗೊತ್ತಾಗಲ್ಲ, ಇವನ್ ಭಾಷೆ ಬೇರೆ, ಅವ್ರ ಭಾಷೆ ಬೇರೆ. ಆ ದಿಸೆಯಿಂದಾಗಿ ಒಬ್ಬ ದ್ವಿಭಾಷೆಯನ್ನ ಕರೆಸ್ತಾರೆ. ಏನ್ ಹೇಳ್ತಾ ಇದ್ದಾನೆ ಈ ಬಂದಂತವನು ಅಂತಕ್ಕಂಥದನ್ನ ಕೇಳ್ತಾರೆ. ಅವನು ಭೂಮಿಯನ್ನ ಹುಡಿಕೊಂಡ್ ಬಂದಿದ್ದಾನೆ ಅಂತಕ್ಕಂಥದ್ದು ಬ್ಯಾಸ್ಕಿರ ಗೊತ್ತಾಗತ್ತೆ. ಓ, ಭೂಮಿಯನ್ನ ಹುಡ್ಕೊಂಡ್ ಬಂದಿದ್ದೀರಾ, ನಾವು ಕೊಡ್ತೀವಿ, ಏನು ತೊಂದರೆ ಇಲ್ಲ ಎಂಬುದಾಗಿ ಹೇಳ್ದಾಗ ಇವನು ಉಡುಗೊರೆಗಳನ್ನ ಅವ್ರಿಗೆ ಕೊಡ್ತಾನೆ. ಬಹಳ ಖುಷಿ ಆಗ್ಬಿಡುತ್ತೆ. ಅವರಲ್ಲೇ ಮಾತುಕತೆಗಳನ್ನ ಮಾಡ್ಕೋತಾರೆ. ನೀವು ನಮ್ಮನ್ನ ಸಂತೃಪ್ತಗೊಳಿಸಿದ್ದೀರಿ, ನಿಮ್ಗೆ ಏನ್ ಉಡುಗೊರೆ ಬೇಕು ಕೇಳಿ ಅಂತಾರೆ. ಅವನು ಹೇಳ್ತಾನೆ, ನಾನು ಬಂದಿರುವುದು ಭೂಮಿಗೆ, ನನಗೆ ಭೂಮಿ ಕೊಟ್ರೆ ಸಾಕು, ಮತ್ತೇನು ಬೇಡ ಅಂತಾನೆ. ಆಯ್ತು ತಗೊಳ್ಳಿ ಎಂಬುದಾಗಿ ತೀರ್ಮಾನ ಮಾಡ್ತಾರೆ. ಆದ್ರೆ ಅಷ್ಟರಲ್ಲಿ ಅವರಲ್ಲಿ ಗುಸುಗುಸು ನಡೀತಾ ಇರತ್ತೆ. ಪಾಹಂ ಕೇಳ್ತಾನೆ, ಹಾ ಏನದು ಅವರು ಗುಸುಗುಸು ಮಾಡ್ಕೋತಿದ್ದಾರೆ ಎಂಬುದಾಗಿ ದ್ವಿಭಾಷಿಯನ್ನ. ದ್ವಿಭಾಷಿ ಹೇಳ್ತಾನೆ, ಇವ್ರೇನೋ ಒಪ್ಪಿಗೆ ಕೊಟ್ಬಿಟ್ರು, ಆದ್ರೆ ಇವರ ಒಡೆಯ ಒಬ್ಬ ಇದ್ದಾನೆ, ಬ್ಯಾಸ್ಕಿರ ನಾಡಿನ ಮುಖಂಡ ಇದ್ದಾನೆ, ಅವನ್ ಪರ್ಮಿಷನ್ ಸಿಗ್ಲಿಲ್ಲ ಅಂತ ಅವ್ರು ಮಾತಾಡ್ಕೊಳ್ತಿದ್ದಾರೆ. ಪಾಹಂಗೆ ಅಯ್ಯೋ ಏನಾಗೋಯ್ತಿದು, ಮತ್ತೆ ನನಗೆ ಜಮೀನ್ ಸಿಗಲ್ವಾ ಅಂತ ಅನ್ನಿಸ್ಬಿಡುತ್ತೆ. ಅಷ್ಟರಲ್ಲೇ ಬ್ಯಾಸ್ಕಿರರ ನಾಡಿನ ಒಡೆಯ ಬರ್ತಾನೆ. ಒಡೆಯ ಬಂದಂತವನು ಏನ್ ನಡೀತಿದೆ ಎತ್ ನಡೀತಿದೆ ಅಂತ ಕೇಳಿದಾಗ ಹೀಗೀಗೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಪಾಹಮ್ಮು ಇನ್ನುಳಿದಂತಹ ಚಹಾ ಪುಡಿಯನ್ನ, ಮದ್ಯವನ್ನ, ಉಡುಗೊರೆಯನ್ನ, ಮೆಲು ಅಂಗಿಯನ್ನ ಅವನಿಗೆ ತೆಗೆದುಕೊಂಡು ಹೋಗಿ ಕೊಟ್ಬಿಡ್ತಾನೆ. ಇದರಿಂದ ಸಂತೃಪ್ತನಾದಂತಹ ಬ್ಯಾಸ್ಕಿರರ ಒಡೆಯನೂ ಕೂಡ, ನೀವು ಬಂದಿದ್ದೀರಿ, ಏನ್ ವಿಚಾರ, ಇವ್ರು ಹೇಳಲಿಲ್ಲ ಎಂಬುದಾಗಿ ಕೇಳಿದಂತಹ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಇವನಿಗೆ ಜಮೀನು ಬೇಕು ಅಂತ. ಓ, ಜಮೀನನ್ನ ಧಾರಾಳವಾಗಿ ತಗೋಬಹುದು ನೀವು ಎಂಬುದಾಗಿ ಅವನೂ ಒಪ್ಕೊಬಿಡ್ತಾನೆ. ಪಾಹಂಗೆ ಖುಷಿಯೋ ಖುಷಿ. ಈಗ ಪಾಹಂ ಹೇಳ್ತಾನೆ, ನೀವು ಮಹಾನುಭಾವರು, ನನಗೆ ಜಮೀನನ್ನ ಕರುಣಿಸಿದ್ದೀರಿ, ಆದರೆ ಇದರ ಕ್ರಯಪತ್ರ ಆಗ್ಬೇಕಲ್ಲ, ಇದರ ವ್ಯವಸ್ಥೆ ಹೇಗೆ, ಈ ಕ್ರಯದ ಬೆಲೆ ಹೇಗೆ ಎಂಬುದಾಗಿ ಕೇಳ್ತಾನೆ. ಯಾರೋ ಹೇಳಿದರು ನೀವು ಎಲ್ಲವನ್ನ ಸರಿಯಾಗಿ ಮಾಡ್ಕೊಡ್ತೀರಂತೆ. ಅದಕ್ಕೆ ಆ ಮುಖಂಡ ಹೇಳ್ತಾನೆ, ಹೌದು ಹೌದು, ನಾವೆಲ್ಲವನ್ನ ಸರಿಯಾಗಿ ಮಾಡ್ಕೊಡ್ತೀವಿ ಎಂಬುದಾಗಿ ಹೇಳ್ತಾನೆ. ಪಾಹಂ ಕೇಳ್ತಾನೆ, ಹಾಗಾದ್ರೆ ಆ ಒಂದು ಕ್ರಯಕ್ಕೆ ಬೇಕಾದಂತ ಹಣ ಎಷ್ಟು ಹೇಳಬಹುದಲ್ಲ, ನಾನು ಏರ್ಪಾಟ್ ಮಾಡ್ಕೋಬೋದಲ್ಲ ಅಂತ ಹೇಳ್ತಾನೆ. ಕ್ರಯಕ್ಕೆ ಹಣ ಹಾಗಾದರೆ ಒಂದು ದಿನಕ್ಕೆ 1000 ರೂಬಲ್ಗಳು. ಪಾಹಂಗೆ ಕನ್ಫ್ಯೂಷನ್ ಆಗ್ಬಿಡುತ್ತೆ, ಒಂದು ದಿನಕ್ಕೆ 1000 ರೂಬಲ್ಗಳು ಹೇಗಿದು? ಅದಕ್ಕೆ ಅವ್ರು ಹೇಳ್ತಾರೆ, ನೋಡಿ, ನಾವು ಅಳತೆಯನ್ನ ದಿನಮಾನದಲ್ಲಿ ಮಾಡುತ್ತೇವೆ. ನೀವು 1000 ರೂಬಲ್ಗಳನ್ನ ಇಟ್ಟು ಒಂದು ದಿನ ಎಷ್ಟು ನಡೆಯುತ್ತೀರೋ ಅಷ್ಟು ಭೂಮಿ ನಿಮ್ಮದಾಗುತ್ತದೆ. ನಿಯಮ ಇಷ್ಟು, ಸೂರ್ಯ ಹುಟ್ಟಂತ ಸಂದರ್ಭದಲ್ಲಿ ನೀವು ಹೊರಡಬೇಕು, ಸೂರ್ಯ ಮುಳುಗುವ ಹೊತ್ತಿಗೆ ಮತ್ತೆ ಆ ಒಂದು ಸ್ಥಳವನ್ನ ತಲುಪಬೇಕು. ನೀವು ತಲುಪದಿದ್ದರೆ ಆ 1000 ರೂಬಲ್ಗಳು ನಮ್ಮದಾಗುತ್ತದೆ ಎಂಬುದಾಗಿ ಆ ನಿಯಮವನ್ನ ಹೇಳ್ತಾರೆ. ಇದಕ್ಕೆ ಒಪ್ಪಿದ ಪಾಹಂ ಅವರೊಟ್ಟಿಗೆ ಊಟ ತಿಂಡಿಗಳನ್ನ ಮಾಡಿ ಒಳ್ಳೆಯ ಭೋಜನವನ್ನ ಸವಿದು ಮಲಗಲು ಹೋಗ್ತಾನೆ. ಅವನ ಜೊತೆಗೆ ಒಂದಷ್ಟು ಆಳುಗಳನ್ನೂ ಕೂಡ ಬಾಸ್ಕಿರರು ಕಳಿಸ್ಕೊಡ್ತಾರೆ. ಮಲಗಿಕೊಂಡಂತ ಪಾಹಂಗೆ ನಿದ್ದೆ ಬರ್ತಾ ಇಲ್ಲ. ನಾಳೆ ಎಲ್ಲಿಂದ ಆರಂಭ ಮಾಡ್ಬೇಕು, ಎಷ್ಟು ನಡಿಬೇಕು ಅನ್ಕೋತಾನೆ. ನಾನು ಸುಮಾರು ಒಂದು 35 ಮೈಲಿಗಳು ನಾನು ದಿನಕ್ಕೆ ನಡಿತೀನಿ, ಅಷ್ಟು ಭೂಮಿ ನಂದಾಗ್ಬಿಟ್ರೆ ಎಷ್ಟೋ ಭೂಮಿ ನನ್ಗೆ ಸಿಕ್ತಾಗತ್ತೆ ಅಂತ ಅನ್ಕೋತಾನೆ. ಅಷ್ಟರಲ್ಲಿ ಕಣ್ಣು ಮುಚ್ಚಂಗೆ ಕಣ್ಣು ಮುಚ್ತಾನೆ, ಏನೇನೋ ಕನ್ಸುಗಳು. ರೈತ, ವರ್ತಕ, ಇವರೆಲ್ಲ ಬಂದು ಹೋಗ್ತಾ ಇರ್ತಾರೆ. ಅವರೆಲ್ಲ ಬಂದು ಹೋದ್ಮೇಲೆ ಯಾರೋ ಬಂದಿರೋ ಹಾಗೆ ನೋಡ್ತಾನೆ. ನೋಡಿದ್ರೆ ಸೈತಾನ ಯಾವುದೋ ಗುರುಸುಗಳಲ್ಲಿ ಕೊಂಬುಗಳಲ್ಲಿ ಬಂದು ಸೈತಾನ ಗಹಗಹಿಸಿ ನಗ್ತಾ ಇದ್ದಾನೆ. ಅವನ ಮುಂದೆ ಪ್ಯಾಂಟು ಶರ್ಟು ಧರಿಸಿದಂತ ಒಬ್ಬ ವ್ಯಕ್ತಿ ಸತ್ತು ಬಿದ್ದಿದ್ದಾನೆ. ನೋಡ್ತಾನೆ, ಅವನ್ ಯಾರೂ ಇಲ್ಲ, ಪಾಹಂ. ತಕ್ಷಣದಲ್ಲಿ ಕಣ್ಬಿಟ್ಬಿಡ್ತಾನೆ. ಈ ಕನಸು ಕಂಡಂತವನು ಗಾಬರಿಯಿಂದ ಎದ್ದೊಳ್ತಾನೆ. ಅಷ್ಟರಲ್ಲಿ ಬೆಳಕಾಗ್ತಾ ಇದೆ. ಓ, ಬೆಳಕಾಗ್ಬಿಡ್ತು ಎಂಬುದಾಗಿ ಅಲ್ಲಿದ್ದಂತ ಆಳುಗಳನ್ನ ಹೇಳ್ರಿ ಹೇಳ್ರಿ, ನಾವು ಮುಖಂಡರ ಬಳಿಗೆ ಹೋಗ್ಬೇಕು, ಅಲ್ಲಿಂದ ನನ್ನ ಪಯಣವನ್ನು ಆರಂಭ ಮಾಡಬೇಕು ಎಂಬುದಾಗಿ ಎಲ್ಲರನ್ನ ಹೇಳಿಸಿ ಅಲ್ಲಿ ಒಂದು ಚಹಾ ತಿಂಡಿಗಳನ್ನ ಮಾಡ್ಕೊಂಡು ಹೊರಡ್ತಾನೆ. ಈಗ ಬ್ಯಾಸ್ಕಿರರ ಮುಖಂಡನು ಕೂಡ ರೆಡಿಯಾಗಿ ನಿಂತಿದ್ದಾನೆ. ಅಲ್ಲಿಗೆ ಪಾಹಂ ತನ್ನ ಆಳುಗಳ ಜೊತೆ ಬರ್ತಾನೆ. 1000 ರೂಬಲ್ಗಳನ್ನ ತಂದಿದ್ದಾನೆ. ಬ್ಯಾಸ್ಕಿರರ ನಾಯಕ ಉಣ್ಣೆಯಿಂದ ಮಾಡಿದಂತ ಒಂದು ಟೊಪ್ಪಿಯನ್ನ ಒಂದು ಜಾಗದಲ್ಲಿ ಇರಿಸ್ತಾನೆ. ಅದರ ಮೇಲೆ ಪಾಹಂ 1000 ರೂಬಲ್ಗಳನ್ನ ಇಡ್ತಾನೆ. ಈಗ ಇಲ್ಲಿಂದ ನಿಮ್ಮ ಅಳತೆ ಶುರುವಾಗುತ್ತದೆ, ಯಾವ ದಿಕ್ಕಿನಿಂದ ನಡೆಯುತ್ತೀರಿ ಎಂಬುದಾಗಿ ಕೇಳಿದಾಗ ಪಾಹಂ ಹೇಳ್ತಾನೆ, ಸೂರ್ಯನಿಗೆ ಎದುರಾಗಿ ನಾನು ನಡೀತೀನಿ ಅಂತಾನೆ. ಹಾಗಾದರೆ ನಿಮ್ಮ ಪಯಣ ಇಲ್ಲಿಂದ ಆರಂಭ ಆಗಬಹುದು, ಈಗ ನಿಮ್ಮ ಜಮೀನಿನ ಅಳತೆ ಶುರುವಾಗುತ್ತದೆ ಅಂತಾನೆ. ಪಾಹಂ ನಡೆಯೋದಕ್ಕೆ ಆರಂಭ ಮಾಡ್ತಿದ್ದಾನೆ. ಜೊತೆಗೆ ಒಂದು ಗುದ್ದಲಿಯನ್ನ ತಗೊಂಡಿರ್ತಾನೆ. ಅದ್ರ ಜೊತೆ ಮಧ್ಯಾಹ್ನ ಊಟವನ್ನ ತೆಗೆದುಕೊಂಡಿರ್ತಾನೆ. ತೆಗೆದುಕೊಂಡು ಹೊರಟಿದ್ದಾನೆ. ಹೊಡ್ತಾ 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 ಸುಮಾರು 3 ಮೈಲಿಗಳಷ್ಟು ನಡೆದೆ ಅಂತ ಅನ್ಸುತ್ತೆ. ಮಧ್ಯ ಮಧ್ಯ ಗುಂಡಿಯನ್ನ ತೆಗೆದು ಒಂದು ಮಾರ್ಕನ್ನ ಮಾಡ್ತಾನೆ, ಮಣ್ಣಿನ ರಾಶಿಯನ್ನ ಹಾಕ್ತಾನೆ. 3 ಮೈಲನ್ನು ನಡೆದು ಓ ಜಾಸ್ತಿ ಆಗೋಯ್ತು ಅಂತ ಹೇಳಿಸಿ ಅಲ್ಲಿ ಕ್ರಾಸ್ ಮಾಡ್ಬೇಕು ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಒಂದೇ ಕಡೆ ಹೋಗ್ಬಿಟ್ರೆ ಮತ್ತೆ ಬಂದ್ ಸೇರ್ಬೇಕಲ್ಲ, ಅದಕ್ಕಾಗಿ ಅಲ್ಲಿ ಎಡಗಡೆಗೆ ತಿರುಕೋತಾನೆ. ಅದು ಕ್ರಾಸ್ ಆಗ್ಬೇಕು, ಒಂದು ಆಯತಾಕಾರದಲ್ಲಿ ಮತ್ತೆ ಬಂದು ಸೇರ್ಬೇಕು ಅವನು. ಆ ದಿಸೆಯಿಂದಾಗಿ ಅಲ್ಲಿ ಕ್ರಾಸ್ ಮಾಡ್ಕೋತಾನೆ. ಮತ್ತೆ ಹೋಗ್ತಾ ಇದ್ದಾನೆ. ಬಿಸಿಲು ಜಾಸ್ತಿ ಆಗ್ತಾ ಇದೆ, ನತ್ತಿ ಸುಡ್ತಾ ಇದೆ, ಬೆವರು ಬರ್ತಾ ಇದೆ. ಅವನು ಅಂಗಿಯ ಮೇಲೆ ಒಂದು ಮೆಲುವಂಗಿಯನ್ನ ಹಾಕಿರ್ತಾನೆ. ಅದು ಅವನಿಗೆ ಭಾರ ಅಂತ ಅನ್ಸುತ್ತೆ. ಅದನ್ನ ತೆಗೆದು ಹೆಗಲ ಮೇಲೆ ಹಾಕೊಳ್ತಾನೆ. ಸ್ವಲ್ಪ ದೂರ ಹೋಗ್ತಾನೆ, ಅವನಿಗೆ ಬೂಟುಗಳು ಭಾರ ಅಂತ ಅನ್ಸುತ್ತೆ. ಅದನ್ನ ತೆಗೆದು ಸೊಂಟಕ್ಕೆ ಕಟ್ಕೋತಾನೆ. ಮತ್ತೆ ಹೊಡ್ತಾ ಇದ್ದಾನೆ. ಆದ್ರೂ ಕೂಡ ಅವನಿಗೆ ಸೆಕೆ ದಣಿವು ಜಾಸ್ತಿನೇ ಆಗ್ತಾ ಇದೆ, ಬೆವರು ಅರಿತಾ ಇದೆ. ಆದ್ರೆ ನಿಲ್ಲೋ ಆಗಿಲ್ಲ, ಮುಂದೆ ಮುಂದೆ ಸಾಕ್ತಾ ಇದ್ದಾನೆ. ಅಷ್ಟರಲ್ಲಿ ಅವನಿಗೆ ದಣಿವು ಹೆಚ್ಚಾಗುತ್ತೆ, ಸೂರ್ಯ ನೆತ್ತಿಗೆ ಬಂದಿದ್ದಾನೆ ಅಂತ ಅನ್ಸುತ್ತೆ, ಹೊಟ್ಟೆ ಹಸಿತಾ ಇರುತ್ತೆ. ಬುತ್ತಿಯನ್ನ ತಂದಿದ್ದಂತವನು ಒಂದು ಮರದ ನೆರಳಲ್ಲಿ ಕುಳಿತು ಅದನ್ನ ತಿಂದು ನೀರು ಕುಡಿದು, ಇಲ್ಲಿ ಕುಳಿತುಕೊಂಡು ಆಗೋದಿಲ್ಲ, ಹೊರಡ್ಬೇಕು, ಇಲ್ಲ ಅಂದ್ರೆ ಜಮೀನು ಕಡಿಮೆ ಆಗೋಗುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆದ್ರೆ ಅವನಿಗೆ ಆಲ್ರೆಡಿ ಸುಸ್ತಾಗಿದೆ. ಎಲ್ಲೋ ಒಂದು ಕಡೆ ಈಗ ಕಣ್ಣು ಮುಚ್ಚಿದರೆ ನಿದ್ರೆ ಬರುತ್ತದೆ, ಆ ಮಟ್ಟಿಗೆ ಸುಸ್ತಾಗಿದ್ದಾನೆ. ಆದ್ರೂ ಕೂಡ ನಿಲ್ಲೋ ಆಗಿಲ್ಲ. ಅವನ ಆಸೆ ಮತ್ತೆ ಆ ಗುರಿಯನ್ನ ಮುಟ್ಟಬೇಕು. ಹೊಡ್ತಾ ಇದ್ದಾನೆ, ಹೊಡ್ತಾ ಇದ್ದಾನೆ, ಹೊಡ್ತಾ ಇದ್ದಾನೆ. ಎಲ್ಲೋ 3 ದಿಕ್ಕುಗಳನ್ನ ಕ್ರಾಸ್ ಮಾಡಿ ಈಗ ಬಂದಿದ್ದಾನೆ. ಅವನು ನೇರವಾಗಿ ಈಗ ಬಂದ್ರೆ ಅವನಿಗೆ ಆ ಕೇಂದ್ರ ಸ್ಥಾನ ಸಿಗುತ್ತೆ. ಬೆಳಿಗ್ಗೆ ಎಲ್ಲಿಂದ ಹೊರಟ್ನೋ ಅದು ಸಿಗುತ್ತೆ. ಬರ್ತಾ ಇದ್ದಾನೆ, ಆದ್ರೆ ಸುಸ್ತಾಗ್ಬಿಟ್ಟಿದ್ದಾನೆ. ಕಾಲ್ಗಳು ಎಳಿತಾ ಇದ್ದಾವೆ, ಮುಂದಕ್ಕೆ ಹೋಗೋಕಾಗ್ತಾ ಇಲ್ಲ.
ಬಿದ್ದು ಬಿಡ್ತಾನೇನೋ ಅಂತ ಅನ್ಸುತ್ತೆ. ಆದ್ರೆ ಅಂತ ಅನ್ಸುತ್ತೆ, ಓ ಈಗ ನಾನು ಇಲ್ಲಿ ಈ ತರದಲ್ಲಿ ಇದ್ದು ಬಿಟ್ರೆ ನನ್ನ ಗುರಿಯನ್ನ ತಲುಪಕ್ಕಾಗೋದಿಲ್ಲ, ನನ್ನ ಶ್ರಮ ಸಂಪೂರ್ಣವಾಗಿ ವೇಸ್ಟ್ ಆಗ್ಬಿಡುತ್ತೆ, ನಾನು ಹೋಗ್ಬೇಕು ಅಂತೇಳಿ ತನಗ್ ತಾನೇ ಹುಮ್ಮಸ್ಸನ್ನ ತೆಗೆದುಕೊಳ್ತಾನೆ. ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ. ಸೊಂಟಕ್ಕೆ ಕಟ್ಟಿದ ಬೂಟು ಭಾರ ಅಂತ ಅನ್ಸುತ್ತೆ, ಹೆಗಲ ಮೇಲೆ ಹಾಕಿದಂತ ಒಂದು ಮೆಲುವಂಗಿ ಭಾರ ಅಂತ ಅನ್ಸುತ್ತೆ, ತೆಗೆದು ಬಿಸಾಕ್ತಾನೆ. ಜೊತೆಗೆ ತೆಗೆದುಕೊಂಡು ಹೋಗಿದ್ದಂತ ನೀರಿನ ಬಾಟ್ಲು ಕೂಡ ಭಾರ ಅಂತ ಅನ್ಸುತ್ತೆ, ಅದನ್ನು ಬಿಸಾಕ್ತಾನೆ. ಗುದ್ದಲಿಯೊಂದನ್ನ ಇಟ್ಕೊಂಡು ನಡೀತಾ ಇದ್ದಾನೆ. ಒಂದು ಅಂಗಿ, ಒಂದು ಪ್ಯಾಂಟು ತುಂಬಾ ತೊಯ್ದೋಗಿದ್ದಾನೆ ಬೆವರಿನಿಂದ, ಬಹಳ ಸುಸ್ತಾಗ್ಬಿಟ್ಟಿದ್ದಾನೆ. ಏನ್ ಮಾಡೋದು, ಗುರಿಯನ್ನ ತಲುಪ್ಲೇಬೇಕು. ನೋಡ್ತಾನೆ, ಸೂರ್ಯ ಇಳಿತಾ ಇದ್ದಾನೆ ಅಂತ ಅನ್ಸುತ್ತೆ. ಅಯ್ಯೋ ಸೂರ್ಯ ಇಳಿದ್ಬಿಡ್ತಾನ ಎಂಬುದಾಗಿ ಸ್ವಲ್ಪ ಫಾಸ್ಟ್ ಮಾಡ್ತಾನೆ, ಓಡ್ತಾನೆ. ಆಗಲ್ಲ ಆದ್ರೂ ಓಡ್ತಾನೆ. ಎಲ್ಲೋ ಸ್ವಲ್ಪ ದೂರದಲ್ಲಿ ನೋಡ್ತಾನೆ, ಬ್ಯಾಸ್ಕಿರ ನಾಡಿನ ಎಲ್ಲಾ ಮಂದಿ ಅಲ್ಲಿ ಕರಿತಾ ಇರ್ತಾರ ಅವನ್ನ, ಬನ್ನಿ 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 ಬನ್ನಿ, ನಿಮ್ಮ ಗುರಿ ಮುಟ್ಟಿ ಅಂತಿರ್ತಾರೆ. ನೋಡ್ತಾನೆ, ಮುಂದೆ ಸಾಕ್ತಾನೆ. ಓ ಈಗ ನಾನ್ ನಿಂತ್ಕೊಂಡ್ರೆ ಇವರೆಲ್ಲರೂ ಆಡ್ಕೊಬಿಡ್ತಾರೆ, ನಾನು ಹೋಗಿ ಗುರಿ ಮುಟ್ಲೇಬೇಕು ಎಂಬುದಾಗಿ ಓಡ್ತಾ ಇದ್ದಾನೆ. ಕಾಲಲ್ಲಿ ಅವನಿಗೆ ಗಾಯಗಳಾದವು, ನಡಿಯಕ್ಕಾಗ್ತಾ ಇಲ್ಲ, ಅತಿ ಹೆಚ್ಚು ಸುಸ್ತಾಗಿದ್ದಾನೆ, ಬಿದ್ದೋಗ್ತೀನೇನೋ ಅಂತ ಅನಿಸ್ತಾ ಇದೆ. ಇಷ್ಟರಲ್ಲಿ ಅವನ್ಗಂತ ಅನ್ಸುತ್ತೆ, ಓ ದೇವರೇ, ನಾನು ತಪ್ಪು ಮಾಡಿಬಿಟ್ಟೆ, ಅತಿ ಆಸೆಯಿಂದ ಇಷ್ಟು ದೂರ ಕ್ರಮಿಸಿ ಬಿಟ್ಟೆ, ಬೇಕಾಗಿರ್ಲಿಲ್ಲ ನನಗೆ ಅಂತ ಅನ್ಸುತ್ತೆ. ಆದ್ರೆ ಯಾರೋ ಆಡ್ಕೋತಾರೆ, ಗುರಿ ಮುಟ್ತೇ ಇದ್ರೆ ನಾನು ಅವರನ್ನು ಆಡಿಕೊಳ್ಳಲು ಆಸ್ಪದ ಮಾಡ್ಕೊಟ್ಟಾಗತ್ತೆ, ಇದಾಗಬಾರ್ದು ಅಂತೇಳಿ ಮತ್ತೆ ಶಕ್ತಿ ಮೀರಿ ಓಡ್ತಾ ಇದ್ದಾನೆ. ನೋಡ್ತಾನೆ, ಎಲ್ಲೋ ಒಂದ್ ಕಡೆ ಸೂರ್ಯಾಸ್ತ ಆಗೇ ಹೋಯ್ತು ಎಂಬುದಾಗಿ ಮುಗ್ಗರಿಸ್ತಾನೆ. ಆದರೆ ಅಲ್ಲಿ ಮುಂದೆ ಇದ್ದಂತ ಭಾಸ್ಕರ್ ಹೇಳ್ತಿರ್ತಾರೆ, ಇಲ್ಲ ಮುಂದೆ ಬನ್ನಿ ಮುಂದೆ ಬನ್ನಿ, ನೀವು ಗುರಿ ತಲುಪ್ತಾ ಇದ್ದೀರಿ ಎಂಬುದಾಗಿ ಕರೀತಾ ಇದ್ದಾರೆ. ಮತ್ತೆ ಎದ್ದೊಳ್ತಾನೆ, ಆ ದಿಬ್ಬವನ್ನು ಹತ್ತು ನೋಡ್ತಾನೆ, ಇನ್ನು ಸೂರ್ಯ ಮುಳುಗಿರೋದೇ ಇಲ್ಲ. ಹೋ ಬಂದೆ ಎಂಬುದಾಗಿ ಇನ್ನೊಂದ್ ಸ್ವಲ್ಪ ದೂರ ಇರುತ್ತೆ, ಸ್ವಲ್ಪ ಶ್ರಮ ಹಾಕಿ ಇನ್ನೊಂದ್ ಸ್ವಲ್ಪ ಅಲ್ಲಿ ಹೋದ್ರೆ ಮುಟ್ಬೋದು. ಸ್ವಲ್ಪ ಶಕ್ತಿ ಮೀರಿ ಹೋಗ್ತಾನೆ, ಬೀಳ್ತಾನೆ, ಆ ಟೊಪ್ಪಿಯನ್ನ ಮುಡ್ತಾನೆ. ಬ್ಯಾಸ್ಕಿರರ ನಾಯಕ, ಹೋ ಎಂಥ ಮನುಷ್ಯ ಇವನು, ಎಷ್ಟು ಭೂಮಿಯನ್ನ ಸಂಪಾದಿಸಿದ ಇವನು, ಎಂಥ ಛಲಗಾರ ಇವನು ಎಂಬುದಾಗಿ ಅಂತಾನೆ. ಅಷ್ಟರಲ್ಲಿ ಆ ಆಳುಗಳು ಬಂದು ಬಿದ್ದಂತ ಪಾಹಂನ ಎತ್ತುತ್ತಾರೆ, ನೋಡ್ತಾರೆ, ಅವನ ಬಾಯಲ್ಲಿ ರಕ್ತ ಬಂದಿದೆ. ಓಹ್ ಏನಾಯ್ತು ಎಂಬುದಾಗಿ ನೋಡ್ತಾರೆ, ಪಾಹಂ ಸತ್ತಿದ್ದಾನೆ. ಎಲ್ಲರಿಗೂ ಕೂಡ ಆಘಾತವಾಗುತ್ತದೆ. ಏನಾಗೋಯ್ತು? ಅದೇ ಗುದ್ದಲಿಯಿಂದ ಪಾಹಂ ಉದ್ದಳತೆಯನ್ನ ಮಾಡಿ ಗುಂಡಿಯನ್ನ ತೆಗಿತಾರೆ. ಅದೇ ಜಾಗದಲ್ಲಿ ಅವನನ್ನ ಉಳ್ತಾರೆ. ಸ್ವಲ್ಪ ಜಾಸ್ತಿನೇ ಜಾಗ ತೆಗೆದು ಉಳ್ತಾರೆ. ನೋಡ್ತಾರೆ, ಪಾಹಂ ಬೇಕಾದಿದ್ದಂತ ಭೂಮಿ 6 ಅಡಿ ಮಾತ್ರ. ಅವನು ಅಲ್ಲಿ ಮಲಗಿದ್ದಾನೆ. ಕೊನೆಗೆ ಅಯ್ಯೋ, ಈತನಿಗೆ ಬೇಕಾಗಿದ್ದು ಕೇವಲ 6 ಅಡಿ ಭೂಮಿ ಎಂಬುದಾಗಿ ಆ ಬ್ಯಾಸ್ಕಿರರ ನಾಯಕರು ಹೇಳುತ್ತಾ ಈ ಒಂದು ಲೇಖನ ಬಿಟ್ಟುಕೊಟ್ಟಂಥ ಸತ್ಯವನ್ನ ಇಡೀ ಸಮಾಜಕ್ಕೆ ತಿಳಿಸುತ್ತಾರೆ. ಒಬ್ಬ ಮನುಷ್ಯನಿಗೆ ಎಷ್ಟು ಭೂಮಿ ಬೇಕು ಅಂದ್ರೆ 6 ಅಡಿ ಮಾತ್ರ. ಮನುಷ್ಯ ಅತಿಹಾಸೆಯಿಂದ ಹೆಚ್ಚು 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 ತನ್ನ ಪ್ರಾಣವನ್ನೇ ಕಳೆದುಕೊಳ್ಳುತ್ತಾನೆ. ಕೊನೆಗೆ ಅವನಿಗೆ ಬೇಕಾಗಿರೋದೇ 6 ಅಡಿ ಭೂಮಿ ಎಂಬುದು ಎಲ್ಲರಿಗೂ ಸತ್ಯ ತಿಳಿಯುತ್ತದೆ. ಈ ಹಿನ್ನೆಲೆಯಲ್ಲಿ ಟಾಲ್ಸ್ಟಾಯ್ ಅವರು ಮನುಷ್ಯನ ಅತಿಹಾಸೆಗೆ ಕಡಿವಾಣ ಎಲ್ಲೇ ಇದ್ರೆ ತನಗೆ ತಾನೇ ಸಾವನ್ನ ತಂದ್ಕೊಳ್ತಾರೆ ಅಂತಕ್ಕಂಥ ಸತ್ಯವನ್ನ ತಿಳಿಸುತ್ತಾ ಈ ಲೇಖನವನ್ನ ಮುಗಿಸ್ಕೊಡ್ತಾರೆ. ಪ್ರೀತಿಯ ವೀಕ್ಷಕರೇ ಹಾಗೂ ವಿದ್ಯಾರ್ಥಿಗಳೇ, ಗೊತ್ತಾಯ್ತಲ್ಲ ಸತ್ಯ? ಹಾಗಾದ್ರೆ ಈ ಒಂದು ಲೇಖನ ನಿಮ್ಗೆ ಅಚ್ಚುಕಟ್ಟಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ನಿಮ್ಗೆ ಏನ್ ಅನಿಸ್ತು ಅಂತಕ್ಕಂಥದ್ದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮಾಡ್ತೀರಿ ಅಂತ ಅನ್ಕೊಳ್ತಾ ಈ ತರದ ವಿಡಿಯೋಗಳನ್ನ ನಾನು ಮತ್ತೆ ಮತ್ತೆ ಮಾಡ್ಲಿಕ್ಕೆ ಪ್ರೇರಣೆ ದೊರಕೋದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ಪ್ರತಿಯೊಬ್ಬರಿಗೂ ಬೇಕಾಗತ್ತೆ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ knowledge related, education related, YouTube related ವಿಡಿಯೋಗಳ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ keep watching. Thank you and all, love you all. ಎಲ್ಲರಿಗೂ ನಮಸ್ಕಾರ.